ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು oneindia Kannada, ನಾನು ಪ್ರತಿಮಾ. ವೀಕ್ಷಕರೇ, ದೀಪಾವಳಿ ಹಬ್ಬ ಅಂತಂದ್ರೆ ಸಮೃದ್ಧಿ, ಸಂತೋಷ, ಬೆಳಕಿನ ಸಂಕೇತ ಅಂತ ಹೇಳ್ತಾರೆ. ಆದ್ರೆ ಈ ಸಲದ ದೀಪಾವಳಿಯ ಸಂದರ್ಭದಲ್ಲಿ ಗುರುಗ್ರಹದ ಸಂಚಾರದಿಂದ ಒಂದಷ್ಟು ರಾಶಿಗಳ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತೆ ಅಂತ ಜ್ಯೋತಿಷ್ಶಾಸ್ತ್ರ ಹೇಳುತ್ತೆ. ಹಾಗಾದ್ರೆ ಆ ರಾಶಿಗಳು ಯಾವುವು? ಅದರಲ್ಲೂ ಮೂರು ರಾಶಿಯವರ ಮೇಲೆ ಒಂದಷ್ಟು ಕೆಡುಕುಂಟಾಗುತ್ತೆ, ಅಶುಭ ಫಲಗಳು ಇರುತ್ತೆ ಅಂತ ಹೇಳ್ತಾರೆ. ಹೀಗಾಗಿ ಆ ಮೂರು ರಾಶಿಗಳು ದೀಪಾವಳಿಯ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಅಶುಭ ಫಲಗಳನ್ನ ಎದುರಿಸಬೇಕಾಗತ್ತೆ, ಏನೆಲ್ಲ ಕಷ್ಟಗಳಾಗತ್ತೆ, ಜೊತೆಗೆ ಆ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಏನಾದರೂ ಪರಿಹಾರ ಮಾರ್ಗ ಇದೆಯಾ ಇಲ್ವಾ, ಇದೆಲ್ಲದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇರೋದು ಖ್ಯಾತ ಜ್ಯೋತಿಷಿಗಳು, ಪ್ರತ್ಯಂಗಿರ ದೇವಿಯ ಆರಾಧಕರು, ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರಾಗಿರೋ ಡಾಕ್ಟರ್ ಮಹರ್ಷಿ ಗುರುಗಳು. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ. ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ಈ ದೀಪಾವಳಿಯ ನಂತರದಲ್ಲಿ ಐದು ರಾಶಿಯವರಿಗೆ ಒಂದಷ್ಟು ಒಳ್ಳೆ ಫಲಗಳಿದೆ ಅಂತ ತಿಳ್ಕೊಂಡಿದೀವಿ ಈಗಾಗಲೇ. ಈಗ ಅಶುಭ ಫಲಗಳು ಅಂತ ಬಂದ್ರೆ ಮೂರು ರಾಶಿಯವರ ಮೇಲೆ ಗುರುಗ್ರಹದ ಸಂಚಾರದಿಂದ ಒಂದಷ್ಟು ಎಫೆಕ್ಟ್ ಆಗುತ್ತೆ ಅನ್ನೋದಾದ್ರೆ ಯಾವ ರೀತಿಯಾದಂಥ ಸಮಸ್ಯೆಗಳಾಗುತ್ತೆ, ಹಾಗೆ ಆ ಮೂರು ರಾಶಿಯವರು ಯಾರ್ಯಾರು ಅಂತ ತಿಳಿಸ್ತೀರಾ?
ನೋಡಿ, ಸಾಮಾನ್ಯವಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದಷ್ಟು ರಾಶಿಗಳಿಗೆ ಶುಭ ಫಲಗಳು, ಒಂದಷ್ಟು ರಾಶಿಗಳಿಗೆ ಸಮಸ್ಯೆಗಳು ಉಂಟಾಗುತ್ತೆ ಅನ್ನುವಂಥದ್ದು ಕೆಲವೊಂದು ಗ್ರಹಗಳ ಬದಲಾವಣೆ ವಿಚಾರದಲ್ಲಿ ನಾವು ತಿಳ್ಕೋಬಹುದು. ಆದರೆ ಎಲ್ಲ ನಾವು ಪಾಸಿಟಿವ್ ಆಗಿ ತಗೊಳ್ಳೋದಕ್ಕಿಂತ ಕೆಲವು ಸಮಸ್ಯೆಗಳು ಕೆಲವು ರಾಶಿಗಳ ಮೇಲೆ ಬರುತ್ತೆ ಅಂತ ಗೊತ್ತಾಗುತ್ತೆ ಜ್ಯೋತಿಷ್ಯದಲ್ಲಿ ಅಂತ ಹೇಳಿದ್ರೆ, ಅದಕ್ಕೆ ಮುನ್ನೆಚ್ಚರಿಕೆಯನ್ನು ನಾವು ತೆಗೆದುಕೊಳ್ಳೋದಕ್ಕೋಸ್ಕರ ಈ ರಾಶಿಗಳಿಗೆ ಒಂದಷ್ಟು ಸಮಸ್ಯೆಗಳು ಬರ್ಬೋದು. ಆ ಸಮಸ್ಯೆಗಳು ಏನು ಅಂತ ತಿಳ್ಕೊಂಬಿಟ್ರೆ ಆ ಬರುವ ಸಮಸ್ಯೆಗಳನ್ನು ಹೆಚ್ಚು ತೊಂದರೆಗಳನ್ನು ಆಗದಂತೆ ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತೆ. ಆ ಒಂದು ಕಾರಣಕ್ಕೆ ಈ ರಾಶಿಗಳಿಗೆ ಒಂದಷ್ಟು ಸಮಸ್ಯೆಗಳು ಒಂದು ಎರಡು ತಿಂಗಳ ಕಾಲ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲಿ ನಾವು ಹಿಂದೆನೂ ಮಾತನಾಡುವಾಗ ಗುರು ಬಗ್ಗೆ ಮಾತನಾಡುವಾಗನೂ ಹೇಳಿದೆ, ಕೆಲವು ರಾಶಿಗಳಿಗೆ ಬಹಳ ರಾಜಯೋಗ ಇದೆ ಅಂತ. ಸೊ ಇದರಲ್ಲಿ ಏನಾಗುತ್ತೆ, ಈ ಗುರು ಬದಲಾವಣೆ ವಿಚಾರದಲ್ಲಿ ಆಗಬಹುದು, ಅಥವಾ ರವಿ ಬದಲಾವಣೆ ಹದಿನೇಳನೇ ತಾರೀಕು ಆಗಿರುವಂಥದ್ದು, ಹದಿನೆಂಟನೇ ತಾರೀಕು ಗುರು ಬದಲಾವಣೆ ಆಯಿತು, ಶುಕ್ರ ಬದಲಾವಣೆ ಆಗಿರುವಂಥದ್ದು, ಮತ್ತು ಕುಜ ಬದಲಾವಣೆ ವಿಚಾರದಲ್ಲಿ. ಸೊ ಈ ಗ್ರಹಗಳ ಬದಲಾವಣೆ ಏನಿದೆ, ಕೆಲವು ರಾಶಿಗಳ ಮೇಲೆ ಒಂದಷ್ಟು ಪರಿಣಾಮಗಳು, ಸಮಸ್ಯೆಗಳೇ ಉಂಟಾಗುವಂಥದ್ದಿರುತ್ತೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಒಂದು ಜ್ಯೋತಿಷ್ಯ ಲೆಕ್ಕಾಚಾರ ನಾವು ಒಂದು ಮಾಡಿದ್ದೀವಿ. ಅದರಲ್ಲಿ ಕೆಲವು ರಾಶಿಗಳಿಗೆ ಹೆಚ್ಚು ಒಂದಷ್ಟು ಪ್ರಭಾವ ರೀತಿಯಲ್ಲಿ ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಮೊದಲನೇ ರಾಶಿ ಆದಂಥದ್ದು ಮೇಷರಾಶಿ. ಯಾಕೆ ಮೇಷರಾಶಿಯವ್ರಿಗೆ ಒಂದಷ್ಟು ಸಮಸ್ಯೆಗಳು ಬರುತ್ತೆ ಅಂದರೆ, ಈಗ ಗೋಚಾರದಲ್ಲಿ ಒಂದು ಸಾಡೆ ಸಾತ್ ಅಂತ ನಡೀತಾ ಇದೆ. ಈಗಾಗಲೇ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಶನಿ ಬದಲಾವಣೆ ಆಯಿತು, ಅದರಿಂದ ಸಾಡೆ ಸಾತು ಪ್ರಾರಂಭ ಆಗಿದೆ. ಸೊ ಹಾಗಾಗಿ ಮೀನರಾಶಿ ಜನ್ಮ ಶನಿ ಆಗಿದೆ. ಹಾಗಾಗಿ ಪಕ್ಕದ ರಾಶಿ ಮೀನರಾಶಿ ಆಗಿರೋದ್ರಿಂದ ಮೇಷರಾಶಿಗೆ ಮೊದಲನೇ ಸತಿ ಬಂದಿರುವಂಥದ್ದು ಸಾಡೆ ಸಾಡೆ ಸಾತ್ ಅಂತ ಹೇಳ್ತೀವಿ. ಅದು ಕೆಲಸ ಕಾರ್ಯಗಳು ಏನು ಮಾಡುತ್ತೆ, ವಿಳಂಬ ಮಾಡುತ್ತೆ, ಇನ್ ಟೈಮ್ಗೆ ಯಾವ ಕೆಲಸಗಳು ಆಗೋದಿಲ್ಲ. ಮತ್ತು ಗುರು ಯಾವಾಗ ನಾವು ಬದಲಾವಣೆ ಹಾ ನಿರೀಕ್ಷೆಯನ್ನು ನಾವು ನೋಡಿದ್ವಿ, ಈ ನಾಲ್ಕನೇ ಮನೆಗೆ ಗುರು ಪ್ರವೇಶ ಮಾಡ್ತಾನೆ.
ಇದರಿಂದ ಏನಾಗುತ್ತೆ, ತಾಯಿಯ ಆರೋಗ್ಯದ ಮೇಲೆ ಹೆಚ್ಚು ಪರಿಣಾಮ ಬೀಳುವಂಥದ್ದಿರುತ್ತೆ. ಈಗಾಗಲೇ ವಯಸ್ಸಾಗಿರೋರು ತಾಯಿ ಇರ್ತಾರೆ, ಏನಾದರೂ ಆರೋಗ್ಯ ಸಮಸ್ಯೆ ಇದ್ದರೆ ಸ್ವಲ್ಪ ಆದಷ್ಟು ಆಸ್ಪತ್ರೆಯಲ್ಲಿ ತೋರಿಸುವಂಥದ್ದು, ಇದನ್ನು ಸ್ವಲ್ಪ ಗಮನ ಹರಿಸಬೇಕಾಗುತ್ತೆ. ಮತ್ತು ವಿದ್ಯಾರ್ಥಿಗಳಿಗೆ ಒಂದಷ್ಟು ಪ್ರಾಬ್ಲಮ್ ಎದುರಾಗುವಂಥದ್ದು ಇರುತ್ತೆ. ಮೇಷರಾಶಿ ವಿದ್ಯಾರ್ಥಿಗಳಿಗಂತೂ ಸ್ವಲ್ಪ ಎಜುಕೇಷನಲ್ಲಿ ತೊಂದರೆ ಆಗುವಂಥದ್ದು, ಸೋಂಬೇರಿತನ ಜಾಸ್ತಿ ಆಗುತ್ತೆ, ಅಥವಾ ಹುಡುಗರ ಜೊತೆ ಸೇರಿಕೊಂಡು ತೊಂದರೆ ಮಾಡ್ಕೊಳ್ಳುವಂಥದ್ದು, ಬೈಕು ಹೆಂಗಂದ್ರೆ ಹೆಂಗೆ ಓಡಿಸಿ ಗಾಡಿಗಳಲ್ಲಿ ತೊಂದರೆ ಮಾಡ್ಕೊಳ್ಳುವಂಥದ್ದು, ಇವೆಲ್ಲವೂ ಸಮಸ್ಯೆಗಳಿರುತ್ತೆ. ಹಾಗಾಗಿ ಆ ಸಮಸ್ಯೆಗಳು ಇದೆ ಅಂತ ಅನಿಸಿದಾಗ ಮಕ್ಕಳಿಗೆ ಹೇಳ್ಬಹುದು, ನೋಡಪ್ಪ ಗಾಡಿ ಸ ಓಡಿಸೋವಾಗ ಹುಷಾರಾಗಿ ಓಡಿಸಿ, ಟೈಮ್ ಸರಿ ಇಲ್ಲ, ಈ ಥರ ಪದೇ ಪದೇ ಮಕ್ಕಳಿಗೆ ಹೇಳಿದಾಗ ಒಂದು ಸ್ವಲ್ಪ ಜಾಗೃತೆ ವಹಿಸ್ತಾರೆ. ಅದಕ್ಕೋಸ್ಕರನೇ ಈ ಕೆಲವು ರಾಶಿಗಳಿಗೆ ಸಮಸ್ಯೆ ಬಂದಾಗ ನಾವು ತಿಳ್ಕೊಳ್ಬೇಕಾಗುತ್ತೆ, ಓ ಈ ಟೈಮ್ ಸರಿ ಇಲ್ಲ ನನಗೆ, ಸೊ ಮುನ್ನೆಚ್ಚರಿಕೆ ಏನು ಮಾಡ್ಕೋಬೇಕು, ಇದು ಭಾಳ ಅಗತ್ಯ ಇರುವಂಥದ್ದಾಗಿದೆ ಮೇಷರಾಶಿಯವರಿಗೆ. ಮತ್ತು ಅದೇ ರೀತಿ ಸಹ ಈ ಇನ್ನೊಂದು ರಾಶಿ ಅಂತ ಹೇಳಿದ್ರೆ ನಾವು ಸಿಂಹ ರಾಶಿಯವರು ಬಹಳ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿದೆ. ಈಗ ಪ್ರಸ್ತುತ ಸಿಂಹರಾಶಿಯವರಿಗೆ ನಾನು ಹಿಂದೆನೂ ಹೇಳಿದ್ದೆ, ಗುರುಬಲ ಇದೆ, ರಾಜಯೋಗ ಇದೆ, ಬಹಳ ಚೆನ್ನಾಗಿದೆ ಅಂತ. ಆದರೆ ಇಲ್ಲೇನಾಗಿದೆ, ತಾತ್ಕಾಲಿಕವಾಗಿ ಗುರು ಬದಲಾವಣೆ ಆಗ್ತಾ ಇದೆ ದಿಢೀರಂತ. ಯಾಕೆ ಅಂತ ಹೇಳಿದ್ರೆ, ಈ ನನ್ನೆ ಮಾತನಾಡುವಾಗ ಒಂದಷ್ಟು ಗುರು ಬದಲಾವಣೆ ಮತ್ತು ಶುಕ್ರನ ಬದಲಾವಣೆ ವಿಚಾರದಲ್ಲಿ ಹೇಳ್ತಾ ಇದ್ದೆ. ಆದರೆ ಈ ರಾಶ್ಯಾಧಿಪತಿ ಏನು ಸಿಂಹರಾಶಿಗೆ ಅಧಿಪತಿ ಯಾರಿರ್ತಾರೆ, ಈ ರವಿಗ್ರಹ, ರವಿ ಪರಮೋ ನೀಚ ಸ್ಥಾನದಲ್ಲಿರ್ತಾನೆ. ಅಂದರೆ ಪರಮ ನೀಚ ಸ್ಥಾನ ಅಂತ ಹೇಳಿದ್ರೆ ಏನೂ ಫಲಗಳು ಕೊಡೋದಿಲ್ಲ, ಅಲ್ಲೆಲ್ಲ ರವಿ ವೀಕ್ ಆಗಿಬಿಡ್ತಾನೆ. ಅಂದರೆ ರಾಶ್ಯಾಧಿಪತಿ ಬಲಹೀನನಾಗಿರ್ತಾನೆ, ಗುರು ವ್ಯಯಸ್ಥಾನದಲ್ಲಿ ಉಚ್ಚ ಸ್ಥಾನದಲ್ಲಿರ್ತಾನೆ. ಅಂದರೆ ಸಂಪಾದನೆ ಬಂದರೂ ದುಡ್ಡು ಒಂದು ರೂಪಾಯಿ ನಿಲ್ಲಲ್ಲ, ಖರ್ಚುಗಳು ಆಗುವಂಥದ್ದಿರುತ್ತೆ. ಮತ್ತು ಅದರ ಜೊತೆಗೆ ದುರಭ್ಯಾಸಗಳು ಕಲಿಯುವಂಥದ್ದು, ಅಥವಾ ಯಾರಾದರೂ ಕೆಟ್ಟ ವ್ಯಕ್ತಿಗಳ ಜೊತೆ ಸೇರಿ ದುಡ್ಡನ್ನು ಹಾಳು ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಇರುತ್ತೆ. ದಿಢೀರಂತೆ ಯಾರೋ ಬಂದು ಹೇಳ್ತಾರೆ, ನೋಡಿ ಅಲ್ಲಿ ಸೈಟ್ ಕಡಿಮೆಗೆ ಸಿಗ್ತಾ ಇದೆ, ನೀವು ತೊಗೊಂಬಿಡಿ, ಒಂದು ಹತ್ತು ಲಕ್ಷಕ್ಕೆಲ್ಲ ಸೈಟ್ ಸಿಗುತ್ತೆ ಅಂತ. ಅದು ತೊಗೊಂಡು ದುಡ್ಡು ಹಾಕಿದ್ರೆ ಸಿಕ್ಕಾಕೊಂಡ್ಬಿಡ್ತೀರಾ, ಅಥವಾ ಕೋರ್ಟು ಕಚೇರಿ ಸಮಸ್ಯೆಗಳು ಎದುರಾಗುವಂಥದ್ದಿರುತ್ತೆ. ಈ ಸಿಂಹರಾಶಿಗೆ ಒಟ್ಟಾರೆ ಅಭಿವೃದ್ಧಿಯಲ್ಲಿ ಹಿನ್ನಡೆ ಆಗುತ್ತೆ, ದುಡ್ಡು ವ್ಯಯ ಆಗುತ್ತೆ, ಖರ್ಚುಗಳು ಜಾಸ್ತಿ ಆಗುವಂಥದ್ದು ಸಂಭವ ಜಾಸ್ತಿ ಇರುತ್ತೆ. ಮತ್ತು ಈ ಎರಡು ತಿಂಗಳ ಕಾಲ ಏನಾಗುತ್ತೆ, ಕೆಲಸದ ಒತ್ತಡಗಳು ಜಾಸ್ತಿ ಆಗುವಂಥ ಸಂಭವ ಇರುತ್ತೆ, ವರ್ಕ್ ಪ್ರೆಷರ್ ಜಾಸ್ತಿ ಆಗುತ್ತೆ, ಶತ್ರುಗಳು ಜಾಸ್ತಿ ಆಗ್ತಾರೆ. ನೋಡಿ, ಇವೆಲ್ಲ ನಾವು ಈ ರಾಶಿಗಳ ಬದಲಾವಣೆಗಳಿಂದ ನಾವು ಗ್ರಹಗಳ ವಿಚಾರದಲ್ಲಿ ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಈಗ ಸಿಂಹರಾಶಿಗೆ ಅಧಿಪತಿ ಸೂರ್ಯ ತುಲಾರಾಶಿಗೆ ನೀಚ ಸ್ಥಾನ ಒಂದು ತಿಂಗಳ ಕಾಲ ಇರುತ್ತೆ. ಯಾವಾಗ ಒಂದು ತಿಂಗಳ ಕಾಲ ರವಿ ತುಲಾರಾಶಿಯಲ್ಲಿ ಇರ್ತಾನೋ ಸಿಂಹರಾಶಿಯವರಿಗೆ ಓವರ್ ಟೆನ್ಷನ್, ಓವರ್ ಮಾನಸಿಕ ಒತ್ತಡಗಳು ಜಾಸ್ತಿ ಆಗುತ್ತೆ. ವರ್ಕ್ ಪ್ರೆಷರ್ ಆಗ್ಬೋದು, ನಾನು ಕೆಲಸಕ್ಕೆ ಹೋಗಲ್ಲಪ್ಪ, ನಾನು ಮನೇಲಿ ಇರ್ತೀನಿ ಅಂದರೆ ಮನೆಯಲ್ಲೇ ಏನಾದರೂ ಸಮಸ್ಯೆಗಳು ಬರುವಂಥದ್ದು, ಬೇಡವಾದಂಥದ್ದಕ್ಕೆ ಖರ್ಚು ಮಾಡುವಂಥದ್ದು. ಸೊ ಅವಾಗೇನು ಮಾಡ್ತೀರಾ, ಓ ಗುರುಗಳು ಹೇಳಿದ್ದಾರೆ ಸ್ವಲ್ಪ ದುಡ್ಡು ಖರ್ಚುಗಳು ಜಾಸ್ತಿ ಆಗುತ್ತೆ, ಬೇಡವಾದಂಥ ವ್ಯಕ್ತಿಗಳು ಬಂದು ನಮ್ಮ ಜೀವನಕ್ಕೆ ತೊಂದರೆ ಮಾಡ್ತಾರೆ, ಇದನ್ನು ನೀವು ತಿಳ್ಕೊಂಬಿಟ್ರೆ ಅವಾಗ ಏನಾಗುತ್ತೆ, ಎಚ್ಚರಿಕೆ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಜ್ಯೋತಿಷ್ಯ ಶಾಸ್ತ್ರ ಅಂತ ಹೇಳಿದ್ರೆ ನೀವು ಕತ್ತಲಿಂದ ಬೆಳಕಿನ ಅಡೆಗೆ ಕೊಂಡೊಯ್ಯುವಂಥ ಕೆಲಸ ಇದು. ಹಾಗಾಗಿ ಸಮಸ್ಯೆ ಬಂದಾಗ ನಾವು ಜಾಗೃತೆ ವಹಿಸೋದು ಬಹಳ ಮುಖ್ಯ. ಮತ್ತು ಈಗಾಗಲೇ ಕುಂಭರಾಶಿಯವರಿಗೆ ಮೂರನೇ ರಾಶಿ ಅಂತ ಹೇಳಿದ್ರೆ, ಈಗ ಕುಂಭರಾಶಿಯವರಿಗೆ ಗುರುಬಲ ಇಷ್ಟು ದಿನ ಇತ್ತು. ಗುರು ಬದಲಾವಣೆಯಿಂದ ಇವರಿಗೆ ಆರನೇ ಮನೆಗೆ ಗುರು ಹೋಯಿತು. ನೋಡಿ, ಯಾವಾಗಲೂ ಅಷ್ಟೇ ಆರನೇ ಮನೆ ಅಂತ ಹೇಳಿದ್ರೆ ನಾವು ಯಾವಾಗಲೂ ಅಷ್ಟೇ ಋಣ ರೋಗದ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಸಮಸ್ಯೆ ಉಂಟಾಗುತ್ತೆ. ಅಂದರೆ ಈ ಕುಂಭರಾಶಿಯವರಿಗೆ ಎರಡು ಸಮಸ್ಯೆಗಳು ಎದುರಾಗುವಂಥದ್ದು ಇರುತ್ತೆ. ಏನು ಎರಡು ಸಮಸ್ಯೆಗಳು ಅಂತ ಹೇಳಿದ್ರೆ, ಹೆಲ್ತ್ ಮೇಲೆ, ಅಂದರೆ ನಿಮಗೆ ಹೆಚ್ಚಿನ ಮಟ್ಟಿಗೆ ಚೆನ್ನಾಗಿ ದೃಢವಾಗಿ ಚೆನ್ನಾಗಿರುವಂಥ ವ್ಯಕ್ತಿನೂ ದಿಢೀರಂಥ ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ. ದಿಢೀರಂತ ಏನೋ ಒಂದು ಗಾಡಿ ಓಡಿಸ್ತಾ ಇರ್ತಾರೆ, ಬಿದ್ದು ಏಟ್ ಮಾಡಿಕೊಂಡು ಆಸ್ಪತ್ರೆ ಸೇರಿಸುವಂಥ ಪ ಪರಿಸ್ಥಿತಿ ಆಗ್ಬಿಡುತ್ತೆ. ಅದಕ್ಕೆ ಗಾಡಿಗಳಲ್ಲಿ ಹುಷಾರಾಗಿರಬೇಕು. ಅಥವಾ ನಿಮ್ಗೇನಾದರೂ ಆರೋಗ್ಯದಲ್ಲಿ ಒಂದಷ್ಟು ಬದಲಾವಣೆ ಕಾಣಿಸ್ತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆ ಅಂತ ಹೇಳಿದ್ರೆ ಸ್ವಲ್ಪ ಮೆಡಿಕಲ್ ಚೆಕಪ್ ಮಾಡಿಸುವಂಥದ್ದು, ಆಸ್ಪತ್ರೆಗೆ ಹೋಗಿ ಬರುವಂಥದ್ದು, ಇದನ್ನೆಲ್ಲ ಸ್ವಲ್ಪ ರೂಢಿಯಲ್ಲಿ ಇಟ್ಕೊಳ್ಬೇಕಾಗತ್ತೆ. ಮತ್ತು ಅದ್ರ ಜೊತೆಗೆ ರೋಗ ಒಂದೇ ಅಲ್ಲ, ಋಣಕ್ಕೆ ಸಿಕ್ಕಾಕ್ಕೊಂತಾರೆ. ಅಂದರೆ ಇಲ್ಲಿ ಆರನೇ ಮನೆ ಋಣ ರೋಗದ ವಿಚಾರಕ್ಕೆ ಲೆಕ್ಕಾಚಾರ ಇರುತ್ತೆ ಜ್ಯೋತಿಷ್ಯದಲ್ಲಿ. ಯಾವಾಗ ಸಾಲ ಅನ್ನೋದು ಬರುತ್ತೆ ಅಂತ ಹೇಳಿದ್ರೆ, ನೀವು ಏನೋ ಒಂದು ಹೊಸದಾಗಿ ಬಿಸ್ನೆಸ್ ಕೈ ಹಾಕ್ಬಿಡ್ತೀರ. ಯಾರೋ ಹೇಳ್ತಾರೆ, ಹೇ ಕುಂಭರಾಶಿಯವರಿಗೆ ಬಹಳ ರಾಜಯೋಗ, ಈಗಾಗಲೇ ಗುರುಬಲ ಇದೆ, ಶನಿ ದ್ವಿತೀಯ ಸ್ಥಾನದಲ್ಲಿ ಧನಸ್ಥಾನದಲ್ಲಿದ್ದಾನೆ, ಶನಿ ಬಿಟ್ಟು ಹೋಗ್ತಾ ಇದ್ದಾನೆ. ಸೊ ಈ ಥರದ್ದು ಏನಾಗುತ್ತೆ, ಒಂಥರ ಭರವಸೆ ಬರುವಂಥದ್ದಿರುತ್ತೆ. ಅವಾಗ ಏನು ಮಾಡ್ತೀರಾ, ಓ ನೋಡಪ್ಪ ಇನ್ವೆಸ್ಟ್ಮೆಂಟ್ ಮಾಡಿಬಿಡೋಣ, ಏನಾದರೂ ದೊಡ್ಡದ ಮಟ್ಟಿಗೆ ಒಂದು ಸೈಟ್ ತೊಗೊಬಿಡೋಣ, ಅಥವಾ ಯಾವುದೋ ಒಂದು ಜಮೀನು ತೊಗೊಳ್ಳೋಣ ಅನ್ನುವಂಥ ಮನೋಸ್ಥಿತಿಗೆ ಹೋಗಿ ಏನು ಮಾಡ್ತೀರಾ, ದುಡ್ಡಿಲ್ಲ ಅಂದ್ರೇನು ಸಾಲಕ್ಕೆ ಸಿಕ್ಕಾಕ್ಕೊಳ್ಳುವಂಥ ಪರಿಸ್ಥಿತಿ ಆಗುತ್ತೆ. ಅಥವಾ ಮನೆ ಕಟ್ಟುವಂಥ ಸಂದರ್ಭದಲ್ಲಿ ಯಾರೋ ಹತ್ರ ದುಡ್ಡು ಕೇಳ್ತೀರಾ, ಐದು ಪರ್ಸೆಂಟು ಹತ್ತು ಪರ್ಸೆಂಟು ಈ ಥರ ಸಾಲಕ್ಕೆ ಸಿಕ್ಕಾಕ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಎಷ್ಟು ದಿನಗಳ ಕಾಲ ಈ ಥರ ಇರುತ್ತೆ? ಏನು ಲೈಫ್ ಲಾಂಗ್ ಇರುತ್ತಾ? ಇಲ್ಲ. ಇದು ಎಲ್ಲಿವರೆಗೂ ಇರುತ್ತೆ ಅಂದರೆ ಎರಡು ತಿಂಗಳ ಕಾಲ. ಈ ಕುಂಭರಾಶಿಯವರಿಗೆ ಹೆಚ್ಚು ಜಾಗೃತೆ ವಹಿಸಬೇಕಾಗಿರೋದು ಎರಡು ವಿಚಾರ. ಒಂದು, ಆರೋಗ್ಯದ ಮೇಲೆ ಪರಿಣಾಮ. ಎರಡನೇದು ಸಾಲದ ಬಾಧೆ ಜಾಸ್ತಿ ಆಗುತ್ತೆ. ಈಗಾಗಲೇ ನೀವು ಎಲ್ಲೋ ಸಾಲ ಮಾಡಿಬಿಟ್ಟಿದ್ದೀರ ಅಂದ್ಕೊಳ್ಳಿ, ಬಂದು ಮನೆಯಲ್ಲಿ ಕೂತ್ಕೊತಾನೆ, ನೋಡಪ್ಪ ನನಗೆ ಅರ್ಜೆಂಟ್ ದುಡ್ಡು ಕೊಡಬೇಕು, ಈ ಥರ ಮಾನಸಿಕ ಒತ್ತಡಕ್ಕೆ ಒಳಗಾಗ್ತೀರ ದುಡ್ಡಿನ ವಿಚಾರದಲ್ಲಿ, ಮಾನಸಿಕ ಕೊರಗು ನಿಮಗೆ ಆರೋಗ್ಯ ಸರಿ ಇಲ್ಲ ಅನ್ನುವಂಥದ್ದು ಬರುತ್ತೆ. ಸೊ ಈ ಎರಡು ವಿಚಾರದಲ್ಲಿ ಕುಂಭರಾಶಿಯವರು ಸ್ವಲ್ಪ ಜಾಗ್ರತೆ ವಹಿಸ್ಬಿಟ್ರೆ ಭಾಳ ಉತ್ತಮವಾಗಿ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಿದ್ರೆ ಏನು ಮಾಡ್ಕೋಬೇಕು? ಇದಕ್ಕೆ ಒಂದು ಪರಿಹಾರ ಅಂತ ಇರುತ್ತಲ್ವ. ಈಗ ಏನೋ ಒಳ್ಳೇದಿದೆ ಅಂತ ಹೇಳಿದ್ರೆ ಅಪ್ಪ ಒಳ್ಳೇದಾಗುತ್ತೆ, ಏನೂ ತೊಂದರೆ ಇಲ್ಲ ಅಂತ ನಾವು ನಿರ್ಧಾರ ತೆಗೆದುಕೊಳ್ಬಹುದು. ಸಮಸ್ಯೆ ಇದೆ ಅಂತ ಹೇಳಿದ್ರೆ ಏನು ಮಾಡ್ಕೋಬಹುದು? ಈಗ ಮೇಷರಾಶಿಯವರಿಗೆ ನಾನು ಆಗಲೇ ಹೇಳಿದೆ ನೋಡಿ, ಈಗೆಲ್ಲ ಸಮಸ್ಯೆಗಳು ಬರುತ್ತೆ, ವಿದ್ಯಾರ್ಥಿಗಳಿಗೆ ತೊಂದರೆ ಬರುತ್ತೆ. ಅವಾಗ ಏನು ಮಾಡಬೇಕು? ಹೆಚ್ಚು ವಿದ್ಯಾರ್ಥಿಗಳು ಆದಷ್ಟು ಹನುಮಂತನ ಆರಾಧನೆ ಮಾಡ್ಕೊಳ್ಳಿ. ಸ್ನೇಹಿತರ ಹತ್ರ ಆದಷ್ಟು ಏನಾದರೂ ವ್ಯವಹಾರಗಳು ಇಟ್ಕೊಳ್ಳುವಂಥದ್ದಾಗಲಿ, ಅಥವಾ ಇಲ್ಲ ಸ್ನೇಹಿತರ ಜೊತೆ ದೂರ ಬರ ಹೋಗುವಂಥದ್ದಾಗಲಿ ಅವಾಯ್ಡ್ ಮಾಡಿ, ಎರಡು ತಿಂಗಳು ಬೇಡ. ಸ್ವಲ್ಪ ಹನುಮಂತನ ಆರಾಧನೆ ಮಾಡ್ಕೊಳ್ಳಿ. ಸ್ವಲ್ಪ ಎಳ್ಳು ಮತ್ತು ಅದ್ರ ಜೊತೆಗೆ ತೊಗರಿ ಕಾಳು, ಕಡಲೆಕಾಳನ್ನು ಪೂಜೆ ಮಾಡಿ. ನಿಮ್ಮ ಜನ್ಮ ನಕ್ಷತ್ರ ಯಾವತ್ತು ಬರುತ್ತೋ ಅದನ್ನು ದಾನ ಕೊಡಿ. ಇವೆಲ್ಲ ಒಂದು ಸ್ವಲ್ಪ ನಿಮಗೆ ಉತ್ತಮವಾದಂಥ ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ನಾನು ಈಗ ಸಿಂಹರಾಶಿಯವ್ರಿಗೆ ಹೇಳಿದೆ, ಸಿಂಹರಾಶಿಯವರಿಗೆ ರಾಶ್ಯಾಧಿಪತಿ ರವಿ ಬಲಹೀನನಾಗಿ ನೀಚ ಸ್ಥಾನದಲ್ಲಿ ಹೋಗ್ತಾನೆ.
ಹನ್ನೆರಡನೇ ಮನೆ ವ್ಯಯಸ್ಥಾನಕ್ಕೆ ಗುರು ಬರ್ತಾನೆ ಅಂತ. ಸೊ ಅವಾಗೇನಾಗುತ್ತೆ, ನಿಮ್ಮ ರಾಶ್ಯಾಧಿಪತಿ ವೇ ನೀಚ ಆದಾಗ ಬೇಡವಾದಂಥ ಸಮಸ್ಯೆ ಬರುವಂಥದ್ದೇ ನಿಮ್ಮ ಹತ್ರ ಬರ್ತಾ ಇರುತ್ತೆ. ಆಗ ನೀವು ಗೋಧಿಯನ್ನು ಸಂಕ್ರಮಣ ಅಂತ ಹೇಳ್ತೀವಿ, ಸಂಕ್ರಮಣ ಅಥವಾ ಭಾನುವಾರದಂದು ಸ್ವಲ್ಪ ಗೋಧಿ ದಾನ ಮಾಡೋದು, ಸೂರ್ಯ ಆರಾಧನೆ ಮಾಡ್ಕೊಳ್ಳೋದು, ಆದಿತ್ಯ ಹೃದಯ ಸ್ತೋತ್ರ ಪಾರಾಯಣ ಮಾಡುವಂಥದ್ದು, ಇದನ್ನು ನೀವು ರೂಢಿಯಲ್ಲಿ ಇಟ್ಕೋಬೇಕಾಗುತ್ತೆ. ಈ ಥರ ಮಾಡೋದ್ರಿಂದ ನಿಮಗೆ ನಿಮ್ಮ ರಾಶ್ಯಾಧಿಪತಿ ಏನು ಬಲಹೀನನಾಗಿ ನೀಚ ಸ್ಥಾನದಲ್ಲಿರ್ತಾನೋ ಅದು ಉತ್ತಮವಾದಂಥ ಫಲ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಕುಂಭರಾಶಿಯವರು ಸ್ವಲ್ಪ ಆರೋಗ್ಯದ ಮೇಲೆ ಪರಿಣಾಮ ಬೀಳೋದ್ರಿಂದ ಈಶ್ವರನ ಆರಾಧನೆ ಮಾಡ್ಕೊಳ್ಳಿ, ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಬಿಲ್ಪತ್ರೆ ಅರ್ಚನೆ ಮಾಡಿಸಿ. ಇದರಿಂದ ಏನಾಗುತ್ತೆ, ಆರೋಗ್ಯ ನಿವಾರಣೆ ಆಗುತ್ತೆ. ಈಶ್ವರನ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಋಣ ಅನ್ನುವಂಥದ್ದು ನಿವಾರಣೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿ ಪರಿಹಾರಗಳನ್ನು ನೀವು ಸತತವಾಗಿ ಎರಡು ತಿಂಗಳ ಕಾಲ ಮಾಡಿದಾಗ ಈ ಮೂರು ರಾಶಿಯವರಿಗೆ, ಯಾರಿಗೆ ಮೇಷ ಮತ್ತು ಸಿಂಹ ಕುಂಭ ರಾಶಿಯವರಿಗೆ ಬರೋ ಸಮಸ್ಯೆಗಳೇನಿರುತ್ತೆ ಕಡಿಮೆ ಪ್ರಮಾಣ ಆಗಲಿಕ್ಕೆ ಸಾಧ್ಯ ಆಗುತ್ತೆ.
ಧನ್ಯವಾದಗಳು ಗುರುಗಳೇ.
ಹರೇ ಶ್ರೀನಿವಾಸ.